ನಮಸ್ತೆ ಸ್ನೇಹಿತರೆ. ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ಬಿಳಿ ತೊದಲಿನ ಹೆಂಡತಿ ಬಂದ ಮ್ಯಾಲ ಬದಲಾದ ನನ್ನ ಅಣ್ಣ ಹಿಂಗಾದ. ಎತ್ತಿ ಮುದ್ದಾಡಿ ಬೆಳೆಸಿದ ಪ್ರೀತಿಯ ತಂಗಿನ ಮರೆತೋದ ಅಣ್ಣ ನನ್ನ ಮರೆತೋದ, ಅಣ್ಣ ನನ್ನ ಮರೆತೋದ. ಅತ್ತಿಗೆ ಊದುವ ಪುಂಗಿಯ ನಾದಕ್ಕೆ ನಾಗನ ಮರಿಯಾದ ಅಣ್ಣ ನನ್ನ ಮರೆತೋದ, ಅಣ್ಣ ನನ್ನ ಮರೆತೋದ. ಹೆಂಡತಿ ಸೆರಗಿನ ಹಿಂದೆ ಸುತ್ತುವ ಗುಲಾಮ ಗಂಡಾದ ಅಣ್ಣ ಗುಲಾಮನಾಗೋದ, ಅಣ್ಣ ಗುಲಾಮನಾಗೋದ. ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ದೊರೆ ಮಗಳಾಂಗ ನಾ ಬೆಳೆದೆ ನನ್ನ ತಾಯಿಯ ಮನೆಯಾಗ, ದೊರೆ ಮಗಳಾಂಗ ನಾ ಬೆಳೆದೆ ನನ್ನ ತಾಯಿಯ ಮನೆಯಾಗ, ನನ್ನ ತವರಿನ ಸಿರಿಯಾಗ, ನನ್ನ ತವರಿನ ಸಿರಿಯಾಗ. ತುಪ್ಪದೊಳಗ ಕೈ ತೊಳೆಯುತ್ತಿದ್ದೆ ನನ್ನ ತವರಿನಾಗ, ನನ್ನ ತಾಯಿಯ ಮನೆಯಾಗ. ಅಣ್ಣನ ಪ್ರೀತಿಲಿ ನಲಿಯುತ್ತ ಬೆಳೆದೆ, ಅಣ್ಣನ ಪ್ರೀತಿಲಿ ನಲಿಯುತ್ತ ಬೆಳೆದೆ ಅಣ್ಣನ ತೋಳಾಗ, ನನ್ನ ಅಣ್ಣನ ತೋಳಾಗ. ಇಂಥದೋಳು ಆಳಾದೋನಲ್ಲ ಗಂಡನ ಮನೆಯಾಗ, ಇಂಥದೋಳು ಆಳೋದನಲ್ಲ ಗಂಡನ ಮನೆಯಾಗ, ನನ್ನ ಅತ್ತೆ ಕೈಯಾಗ, ನನ್ನ ಅತ್ತೆ ಕೈಯಾಗ. ಪಂಚಮಿ ಹಬ್ಬಕ ಕರೆಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ, ಅಣ್ಣ ಇನ್ನೂ ಬರಲಿಲ್ಲ.
ಎಲ್ಲ ಕೆಲಸಕ್ಕೂ ನಾನೇ ಎತ್ತಿನಂಗ ದುಡಿಯಬೇಕಾ? ಎಲ್ಲ ಕೆಲಸಕ್ಕೂ ನಾನೇ ಎತ್ತಿನ ಹಂಗ ದುಡಿಬೇಕಾ? ಎಲ್ಲ ಕೆಲಸ ಮಾಡಬೇಕಾ? ಎಲ್ಲ ಕೆಲಸ ಮಾಡಬೇಕಾ? ಅತ್ತೆ ನಾದಿನಿ ಮೈದ ಬಾವಂದಿರ ಬಟ್ಟೆ ಒಗಿಬೇಕಾ? ಹೊಳೆಯಾಗ ನೀರು ತರಬೇಕಾ? ತಲೆ ಸುತ್ತಿ ಬಂದು ಕೂಂತರು ಕೆಟ್ಟ ಬೈಗುಳ ಪಡಿಬೇಕಾ? ನಾನು ನೋವ ನುಂಗಬೇಕಾ? ಸ್ವಲ್ಪ ದಿನ ನಾನು ನೆಮ್ಮದಿ ಕಾಣಕ ತವರಿಗೆ ಬರಬೇಕು, ನನ್ನ ತವರ ನೋಡಬೇಕು, ನನ್ನ ತವರ ನೋಡಬೇಕು. ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ನನ್ನ ಪತಿರಾಯ ದೊಡ್ಡ ನಾದಿನಿಯ ಹಬ್ಬಕ್ಕೆ ಕರೆತಂದ, ಪಂಚಮಿ ಹಬ್ಬಕ್ಕೆ ಕರೆತಂದ, ಹೊಸ ಸೀರೆ ಜರಿ ರವಕೆ ತಂದಾನ. ಊರಿನಿಂದ ತಂಗಿಗೆ ಪ್ರೀತಿಯಿಂದ ಅರಿದ ಸೀರೆನ ಉಟ್ಟಿದ್ದರು, ಅರಿದ ಸೀರೆನ ಉಟ್ಟಿದ್ದರು ನನ್ನ ಕಡೆ ನಿಗಾ ಇಲ್ಲ, ನನ್ನ ಯಾರು ಕೇಳೋದಿಲ್ಲ. ಬಸಿರಾಗಿದ್ದರು ಹೊಟ್ಟೆಯ ತುಂಬ ಉಣ್ಣಾಕ ಕೊಡಲಿಲ್ಲ, ಅಣ್ಣ ಹಸಿದು ಕುಂತೆನಲ್ಲ, ಅಣ್ಣ ಹಸಿದು ಕುಂತೆನಲ್ಲ. ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ನನ್ನ ಗಂಡನ ಮನೆಯವರೆಲ್ಲ ಅಣಕಿಸಿ ನಗುತ್ತಾರೋ, ನನ್ನ ಅಣಕಿಸಿ ನಗುತ್ತಾರೋ. ನನ್ನ ಗಂಡನ ಮನೆಯವರೆಲ್ಲ ಅಣಕಿಸಿ ನಗುತ್ತಾರೋ, ನನ್ನ ಅಣಕಿಸಿ ನಗುತ್ತಾರೋ. ನನ್ನ ಮನಸ್ಸಿಗೆ ನೋವಾಗುವ ಹಾಂಗ ಚುಚ್ಚಿ ಕೊಲ್ಲುತ್ತಾರೋ, ಚುಚ್ಚಿ ಕೊಲ್ಲುತ್ತಾರೋ. ಮನಸ್ಸಿಗೆ ನೋವ ಮಾಡುತ್ತಾರೋ, ಮನಸ್ಸಿಗೆ ನೋವ ಮಾಡುತ್ತಾರೋ. ನಾದಿನಿ ಮೈದುನ ಮಾವ ಗಂಡ ಕುಡಿ ತವ್ರನ್ನ ಬೈತಾರೋ, ತವರಿನ ಬೈತಾರೋ, ನನ್ನ ಅವ್ವನ ಜರಿತಾರೋ, ಯಾಂಗ ತಡೆಯಲೋ ನಾ ಅಣ್ಣಯ್ಯ, ಯಾಂಗ ತಡೆಯಲೋ ನಾ ಅಣ್ಣಯ್ಯ. ನಿನ್ನ ಬೈತಾರೋ ಜೊತೆಯಾಗಿ ನನ್ನೂ ಬೈತಾರೋ, ನಿನ್ನ ಬೈತಾರೋ ಜೊತೆಯಾಗಿ ನನ್ನೂ ಬೈತಾರೋ. ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ಅವ್ವನ ಕಾಣುವ ಕಾಕರ ತುಂಬಿದೆ ನನ್ನ ಮನಸಾಗ, ಅವ್ವನ ಕಾಣುವ ಕಾಕರ ತುಂಬಿದೆ ನನ್ನ ಮನಸಾಗ. ಅಣ್ಣ ಬಾರೋ ನೀ ಬೇಗ, ನಿನ್ನ ಕರುಳಿನ ಮುದ್ದಿಸೋ ಆಸೆದೆಯಾಗ. ಅಣ್ಣ ಬಾರೋ ನೀ ಬೇಗ, ನಾ ಬಸಿರಾಗಿರುವ ಸುದ್ದಿ ತಿಳಿಸೋ ಕಾತರ ನನ್ನೊಳಗ. ಅಣ್ಣ ಬಾರೋ ನೀ ಬೇಗ, ನಿನ್ನ ಕೊರಳಿಗೆ ರೆಕ್ಕೆ ಬೀಳುವ ಬಯಕೆ ಮನದೊಳಗ. ಅಣ್ಣ ಬಾರೋ ನೀ ಬೇಗ, ಅಣ್ಣ ಬಾರೋ ನೀ ಬೇಗ. ಪಂಚಮಿ ಹಬ್ಬಕ ಕರಿಯಾಗಂತ ಯಾಕ ಬರಲಿಲ್ಲ ಅಣ್ಣ, ಯಾಕ ಬರಲಿಲ್ಲ? ಪಂಚಮಿ ಹಬ್ಬಕ ಕರಿಯಾಕಂತ ಯಾಕ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ ಅಣ್ಣ, ಇನ್ನೂ ಬರಲಿಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.